Hello friends, ಹೆಂಗಿದ್ರಪ್ಪ ಎಲ್ಲರೂ? ಆರಾಮದಿರಲ್ಲ? ಎಸ್, ನಾನು ಆರಾಮದೀನಿ. ಆ್ಯಕ್ಚುಲಿ ಏನಪ್ಪ ಅಂತಾರೆ, ಈಗ ಲಾಸ್ಟ್ ವಿಡಿಯೋದಾಗ ನಾವು ನೋಡಿದ ಪ್ರಕಾರ ಏನೈತೆ ಅಂತಂದ್ರೆ, ಈಗ ಲಾಸ್ಟ್ ವಿಡಿಯೋದಾಗ ನಾವು ಮೂರು ಸುತ್ತಿನ ಕೋಟೆ ಗೋಡೆಗಳನ್ನು ನೋಡಿದ್ವಿ. ಸೊ ಇವಾಗ ಸ್ವಲ್ಪ ಏನಂತಂದ್ರೆ, ಈ ಒಂದು adil shahi ಸಾಮ್ರಾಜ್ಯದಲ್ಲಿ ಟೋಟಲ್ ಒಂಬತ್ತು ಅರಸರು ಬರ್ತಾರಲ್ಲ, ಸೊ ಅದರಲ್ಲಿ ಫಸ್ಟ್ ರಾಜ ಯಾರಪ್ಪ ಅಂತಂದರೆ ಈ ಒಂದು ಯೂಸುಫ್ ಆದಿಲ್ ಶಾ. ಸೊ ಇವ್ರು ಏನು ಮಾಡ್ತಾರೆ ಅಂತಂದರೆ, ನಿಮ್ಗೆ ಲಾಸ್ಟ್ನಾಗ ಹೇಳಿ ನಾನು, ಒಂದು ಕೋಟೆಗೋಡೆಯ ಒಂದು ಕಟ್ಟಡವನ್ನು ನಿರ್ಮಾಣ ಮಾಡ್ತಾರೆ. ಸೊ ಅದ್ರ ಜೊತೆ ಜೊತೆಗೆ ಇವರೊಂದು ಪ್ಯಾಲೇಸು ಕಟ್ಸ್ಕೊಂಡಿರ್ತಾರೆ. ಆ ಪ್ಯಾಲೇಸ್ ಹೆಸರು ಏನಪ್ಪ ಅಂದ್ರೆ ಫಾರೂಕ್ ಮಹಲ್ ಅಂತ ಇರುತ್ತೆ. ಫಾರೂಕ್ ಮಹಲ್ ಅಂದ್ರೆ ಒಂದೇ, ಚೀನಿ ಮಹಲ್ ಅಂದ್ರೆ ಒಂದೇ. ಸೊ ಒಂದು ಕೋಟೆಗೋಡೆ ಆಲ್ಮೋಸ್ಟ್ ತೋರಿಸಿ ನಿಮ್ಗೆ. ಸೊ ಅದೇನು ಕಟ್ಟಡ ಇನ್ನೊಂದು ಐತಲ್ಲ ಚೀನಿ ಮಹಲ್, ಅದಂತೂ ಪಬ್ಲಿಕ್ಕಿಗೆ ಅಲೋ ಇಲ್ಲ, ಸೊ ಅದು ತೋರ್ಸೋಕ್ಕಾಗಲ್ಲ. ಸೊ ಈಗ ನೆಕ್ಸ್ಟ್ ಬರುವಂಥ ಕಟ್ಟಡ ಏನಪ್ಪ ಅಂದ್ರೆ ಮೂರನೇ ಕಟ್ಟಡ. ಸೊ ಅದ್ರ ಬಗ್ಗೆ ಸ್ಟೋರಿ ಏನಂತಂದ್ರೆ, ಈಗ ಯೂಸುಫ್ ಆದಿಲ್ ಶಾ ಏನಿರ್ತಾರಲ್ಲ, ಇವ್ರು ಆದ್ಮ್ಯಾಗ ಯಾರು ಬರ್ತಾರಂತಂದ್ರೆ ನೆಕ್ಸ್ಟ್ ಇಸ್ಮಾಯಿಲ್ ಆದಿಲ್ ಶಾ ಅಂತ ಬರ್ತಾನೆ. ಯೂಸುಫ್ ಆದಿಲ್ ಶಾನ ಮಗ ಅವ. ಮಗ ಏನಿರ್ತಪ್ಪ, ಇನ್ನೂ ಸಣ್ಣ ಇರ್ತಾನೆ, ಮೈನರ್ ಇರ್ತಾನೆ. ಸೊ ಮೈನರ್ ಇರೋ ಸಂಬಂಧ ಅವ್ರು ಏನು ಮಾಡ್ತಾರೆ, ಕಮಲ್ ಖಾನ್ ಅನ್ನೋ ಒಬ್ಬ ವ್ಯಕ್ತಿಗೆ ಏನು ಮಾಡ್ತಾರೆ ಅಂತಾರೆ, ಮ್ಯಾನೇಜರ್ ಟೈಪ್ ಮಾಡಿರ್ತಾರೆ. ಅಂದರೆ ಈಗ ಇವ ಮೇಜರ್ ಆಗುತ್ತಾನ, ನೀನು ನೀ ಸ್ವಲ್ಪ ರಾಯಭಾರವನ್ನು ಮಾಡ್ಕೊಂಡು ಹೋಗಂತೇಳಿ ಜವಾಬ್ದಾರಿ ಹೆಚ್ಚಿರ್ತಾರೆ. ಬಟ್ ಆ ಕಮಲ್ ಖಾನ್ ಏನು ಮಾಡ್ತಾನೆ, ಆಸೆಗೆ ಬಿದ್ದು ಈಗ ಹೆಂಗಾರು ಟೆಂಪ್ರರಿ ರಾಜ ಇದೀನ, ಮುಂದೆ ಮತ್ತೆ ಇವನೇ ರಾಜ ಆಕ್ಕಾನ, ಈಗ ನಾ ಪರ್ಮನೆಂಟ್ ರಾಜ ಆಗಿ ಇಳಿ ಉಳಿಬೇಕಲ್ಲ ಅಂತೇಳಿ ಇಸ್ಮಾಯಿಲ್ ಆದಿಲ್ ಶಾ ಏನಿರ್ತಾರಲ್ಲ ಅವನು ಕೊಲ್ಲಕ್ಕೆ ಪ್ರಯತ್ನಿಸ್ತಾನವ. ಸೊ ಅದು ಏನಾಗುತ್ತಪ್ಪ ಅಂದ್ರೆ ಅವ್ರ ತಾಯಿ ಗೊತ್ತಾಗುತ್ತೆ. ಸೊ ಅವ್ರ ತಾಯಿ ಏನು ಮಾಡ್ತಾಳೆ, ನನ್ನ ಮಗನ್ನ ಕೊಲ್ಲಕ್ಕೆ ನೋಡ್ತೀಯಾ ನೀ ಅಂತ ಹೇಳ್ಬಿಟ್ಟು ಅವಂಗ ಪ್ಯಾಲೇಸ್ನಾಗ ಕೊಂದ್ಬಿಡ್ತಾಳೆ ಕಮಲ್ ಖಾನಾಗ. ಆ ಕಮಲ್ ಖಾನ್ ಕೊಂದಂಥ ಸುದ್ದಿ ಕೇಳಿ ಕಮಲ್ ಖಾನನ ಮಗ ಇರ್ತಾನೆ ಇಸ್ಮಾಯಿಲ್ ಖಾನ್ ಅಂತೇಳಿ, ಹಾಂ ನನ್ನ ತಂದೆ ಕೊಂದಿರ ನೀವು ಅಂದ್ರೆ ನಿಮ್ಗೆ ತಾಯಿ ಮಗ ಇಬ್ಬರನ್ನೂ ನಾನು ಕೊಲ್ತೀನಿ ಅಂತ ಹೇಳ್ಬಿಟ್ಟು ಪ್ಯಾಲೇಸ್ ಒಳಗೆ ನುಗ್ಗುತ್ತಾನೆ ಕೊಲ್ಲಕ್ಕಂತೇಳಿ. ಸೊ ಪ್ಯಾಲೇಸ್ ಅಂದ್ರೆ ಹಗಿರ್ತೈತಾನೆ, ಸೀದಾ ಒಳಗೆ ಬಿಡ್ತಾರೆ ಯಾರು. ಅಲ್ಲೇನಪ್ಪ ಅಂತಾರೆ ಸೇನಾಧಿಪತಿಗಳು ಇರ್ತಾರಲ್ಲ, ಸೈನಿಕರು ಸೇನಾಧಿಪತಿ ಎಲ್ಲರೂ ಸೇರಿ ಏನು ಮಾಡ್ತಾರೆ, ಅವಂಗ ಅಲ್ಲೇ ಗೇಟ್ನಾಗ ಕೊಂದು ಕಳಿಸ್ತಾರೆ ಅವ್ನು. ಹಿಂಗಾಗಿ ಏನಾಗುತ್ತಪ್ಪ, ಲಾಸ್ಟಿಗೆ ಇಸ್ಮಾಯಿಲ್ ಆದಿಲ್ ಶಾ ರಾಜ ಆಗ್ತಾನೆ. ಸೊ ಇಸ್ಮಾಯಿಲ್ ಆದಿಲ್ ಶಾಗ್ ನಾವು ನೋಡಿದ್ರೆ ಅವನೊಂದು ಆಳ್ವಿಕೆ ಸಂದರ್ಭದಲ್ಲಿ ಅಷ್ಟೇನು ದೊಡ್ಡ ಸ್ಮಾರಕ ಯಾವೂ ಆಗಿಲ್ಲ. ಸೊ ಹಾಗಾಗಿ ಯಾವು ತೋರ್ಸಾಕ ಈಗ ಯಾವೂ ಇಲ್ಲ. ಸೊ ನೆಕ್ಸ್ಟ್ ಯಾರು ಬರ್ತಾರಪ್ಪ ಅಂತಾರೆ ಮಲ್ಲು ಆದಿಲ್ ಶಾ ಅಂತ ಬರ್ತಾರೆ. ಸೊ ಮಲ್ಲು ಆದಿಲ್ ಶಾ ಅಂದ್ರೆ ಸ್ಟೋರಿ ಏನಪ್ಪ ಅಂತಂದ್ರೆ, ಅವ್ರು ಏನಿರ್ತಾರಲ್ಲ ಮಲ್ಲು ಆದಿಲ್ ಶಾ ಒಂಥರ ದುಶ್ಚಟಗಳಿಗೆ ಬಲಿಯಾಗಿರ್ತಾರೆ. ಹಿಂಗಾಗಿ ರಾಯಭಾರವನ್ನು ನಿಭಾಯಿಸೋ ಶಕ್ತಿ ಅವ್ರಿಗೆ ಇರಂಗಿಲ್ಲ. ಆ್ಯಕ್ಚುಲಿ ಹಿರಿಯ ಅಣ್ಣ ಅಂತ ಹೇಳ್ಬಿಟ್ಟು ಅವ್ರಿಗೆ ರಾಜ ಮಾಡಿರ್ತಾರೆ, ಬಟ್ ಅವರಲ್ಲಿ ಏನಪ್ಪ ಅಂದ್ರೆ ಅಂಥ ಕ್ವಾಲಿಟಿ ಇರಂಗಿಲ್ಲ. ಸೊ ಅದ್ರ ಸಂಬಂಧ ಏನು ಮಾಡ್ತಾರೆ, ಲಾಸ್ಟಿಗೆ ಒಂದು ಐದಾರು ತಿಂಗಳು ಅಷ್ಟೇ ರಾಜ ಇರ್ತಾನವ. ಅದಾದ್ಮೇಲೆ ಅವ್ರ ತಮ್ಮ ಇರ್ತಾನೆ ಇಬ್ರಾಹಿಂ ಆದಿಲ್ ಶಾ ಒಂದ್ ಅಂತೇಳಿ. ಸೊ ಅವ ತಮ್ಮ ಆದ್ರೂ ಪರವಾಗಿಲ್ಲ, ಚೆನ್ನಾಗಿ ರಾಯಭಾರ ಮಾಡ್ತಾನೆ ಅಂತ ಹೇಳ್ಬಿಟ್ಟು ಅವಂಗೆ ರಾಜ ಮಾಡ್ತಾರೆ. ಈ ಇಬ್ರಾಹಿಂ ಆದಿಲ್ ಶಾ ಕಾಲದಾಗ ಒಂದು ಕಟ್ಟಡ ನಿರ್ಮಾಣ ಆಗೈತಿ, ಅದು bijapur ನಾಗ ಐತಿ. ಆ ಕಟ್ಟಡ ಕಡೆನ ನಾ ಬಂದೀನಿ ಇವತ್ತು, ಓಕೆನಾ. ಸೊ ಒಂದೊಂದು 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 ತೋರಿಸ್ತೀನಿ ಅಂತ ಹೇಳಿದ್ನಲ್ಲ ನಿಮ್ಗೆ. ಸೊ ಹೆಂಗೆ ಹೆಂಗೆ ಕಟ್ಕೊಂತ ಹೋಗ್ಯಾರ ಹಂಗಂಗೆ ತೋರಿಸೋದು, ಅದೇ ವಿಡಿಯೋದ ಉದ್ದೇಶ. ಸೊ ಆ ಕಟ್ಟಡ ಯಾವುದಪ್ಪ ಅಂತಂದ್ರೆ, ಈಗ ನೀವು ಪ್ರೆಸೆಂಟ್ bijapur ದಿಂದ ainapur ಅಂತೇಳಿ ಒಂದು ಹಳ್ಳಿ ಐತಿ, ಆ ಹಳ್ಳಿಗೆ ಬರ್ಬೇಕು. ಆ ಹಳ್ಳಿಯಾಗ ಬಂದು ಏನಪ್ಪ ಅಂತಾರೆ, ಅದು ain-ul-mulk tomb ಅಂತಂತಾರೆ. ಅಂದ್ರೆ ಐನ್ ಉಲ್ ಮುಲ್ಕ್ನ ಸಮಾಧಿ. ಸೊ ಈ ಐನ್ ಉಲ್ ಮುಲ್ಕ್ ಯಾರಂತ ಯಾರು ಅಂತ ನೀವು ಕೇಳ್ಬೋದು. ಯಾರಪ್ಪ ಅಂತಂದ್ರೆ ಈ ಒಂದು ಇಬ್ರಾಹಿಂ ಆದಿಲ್ ಶಾ ಒನ್ ಅಂತ ಏನು ಇರ್ತಾನಲ್ಲ, ಇವ ಒಂದು ಆಸ್ಥಾನದ ಒಂದು ಗಣ್ಯ ವ್ಯಕ್ತಿ ಇವ ಐನ್ ಉಲ್ ಮುಲ್ಕ್ ಅಂತೇಳಿ. ಬಟ್ ಈ ಸ್ಮಾರಕ ಏನೈತಲ್ಲ, ಇಬ್ರಾಹಿಂ ಆದಿಲ್ ಶಾ ಕಟ್ಸ್ಯಾನೋ ಅಥವಾ ಐನ್ ಉಲ್ ಮುಲ್ಕ್ ತಾನೇ ಸ್ವತಃ ಕಟ್ಸ್ಕೊಂಡಾನೋ ಗೊತ್ತಿಲ್ಲ, ಬಟ್ ಅವನ ಹೆಸರು ಮ್ಯಾಗಂತೂ ಐತಿ ಇದು. ಇದರಲ್ಲಿ ಅವನ ಸಮಾಧಿನೂ ಐತಿ, ಓಕೆನಾ, ain-ul-mulk tomb ಅಂತೇಳಿ. ಸೊ ಇವಾಗ ಏನಪ್ಪ ಅಂತಂದ್ರೆ, ಈಗ ಆ ಕಟ್ಟಡವನ್ನು ನೋಡುವ ಸಮಯ ಇದು. ಇದಕ್ಕೆ ನಾವೇನು ಕರಿಬೋದು ಅಂತಾರೆ, ನಾವು ಇದಕ್ಕೆ mini golgumbaz ಅಂತಾರೆ, ಪ್ಲಸ್ ಏನಪ್ಪ ಅಂತಾರೆ ಮಾಡೆಲ್ ಆಫ್ golgumbaz ಅಂತಾರೆ. ಸೊ ಈಗ ಪ್ರೆಸೆಂಟ್ ಏನು golgumbaz ನೋಡ್ತಿರ, ದೊಡ್ಡ golgumbaz, ಅದಕ್ಕಿಂತ ಎಪ್ಪತ್ತು ವರ್ಷದ ಹಳೇದಿದು. ಗೋಲ್ ಗುಮ್ಮಟಕ್ಕಿಂತನೂ ಎಪ್ಪತ್ತು ವರ್ಷ ಹಳೆ ಕಟ್ಟಡ ಇದು. ಸೊ ಬರ್ರಿ ಈ ಕಟ್ಟಡವನ್ನು ನೋಡುವ ಸಮಯ. ನೋಡಿ ಇಲ್ಲೆಲ್ಲ ಸುತ್ತಲೂ ಏನಪ್ಪ ಅಂತಾರೆ ಯಾವುದೇ ಸ್ಮಾರಕ ಕಾಣಂಗಿಲ್ಲ, ಫುಲ್ಲು ಬಯಲು ಸೀಮೆ. ಸೊ ಅಂದ್ರೆ ಮೋಸ್ಟ್ಲಿ ಇದೇನೋ ದೊಡ್ಡ ಗಾರ್ಡನ್ ಮಾಡೋರು ಇದ್ರು ಏನು ಸುದ್ದಿ. ನೋಡ್ರಿ, ಇದು ಸ್ಮಾರಕ, ಇದು ಮಸೀದಿ. ದೊಡ್ಡದೇನೈತಲ್ಲ ಅದು ಸ್ಮಾರಕ, ಸೊ ಚಿಕ್ಕದೈತಲ್ಲ ಅದ್ರ ಬಾಜು ಅದು ಮಸೀದಿ. ನಾವೇನು ಇವಾಗ golgumbaz ನೋಡ್ತೀವಲ್ಲ, ಅದಕ್ಕಿಂತ ಎಪ್ಪತ್ತು ವರ್ಷ ಹಳೆಯ ಸ್ಮಾರಕ ಇದು. ಈ ಕಟ್ಟಡ ಕಟ್ಟುವಾಗ golgumbaz ಆಗಿರ್ಬೋದು, ಬಾರಾ ಕಮಾನ್ ಆಗಿರ್ಬೋದು, ಏನು ಇದ್ದಿದ್ದಿಲ್ಲ ನೋಡ್ರಿ. ಎಲ್ಲ ಗೇಟ್ ಹಾಕ್ಯಾರ. ಸೊ ಓಪನ್ ಇಲ್ಲ ಇದು ನಿಮಗೆ. ಸೊ ಹೊರಲಿಂದನೇ ಸ್ವಲ್ಪ ಎಷ್ಟು ಕಾಣುತ್ತೆ ಅಷ್ಟು ನೋಡ್ಬೇಕು ನೋಡ್ರಿ. ಇಲ್ಲ ಎದಕ್ಕೆ ಗೇಟ್ ಹಾಕ್ಯಾರ ಅಂತಂದ್ರೆ ಇಲ್ಲ ನೋಡ್ರಿ, ಜನರಿಗೆ ಮೊದಲು ಒಳಗೆ ಬಿಡ್ತಿದ್ರು. ಸೊ ಒಳಗೆ ಬಿಡೋಣ ಏನು ಮಾಡ್ತಾರೆ, ಹಿಂಗೆ ಮಾಡ್ತಾರೆ, ಹೆಸರು ಬರೀದು ಅದು ಇದು ಮಾಡ್ತಾರೆ. ಇದು ಹಿಂಗಾಗಿ ಅವ್ರು ಏನು ಮಾಡ್ತಾರೆ, ಸೀದಾ ಬಂದ್ ಮಾಡಿಬಿಟ್ರಿ, ಏನು ನೋಡಿದ್ರು ಹೊರಗೆ ನೋಡ್ರಿ ಅಂತೇಳಿ. ಸೊ ನೋಡ್ರಿ ಒಳಗೆ ಪ್ಲಾಸ್ಟರ್ ಡಿಸೈನ್ ನೋಡ್ರಿ, ಗೋಲ್ ಗುಮ್ಮಟದಕ್ಕಿಂತ ಎಪ್ಪತ್ತು ವರ್ಷ ಹಳೆಯ ಕಟ್ಟಡ ಇದೆ. ಅದ್ರ ಡಿಸೈನಿಂಗಿಗೆ ಮಾತ್ರ ಏನು ಕಡಿಮೆ ಇಲ್ಲ ನೋಡ್ರಿ. ಎಷ್ಟು ನಸ್ತು ಕಲ್ಲಿನೊಳಗಡೆ ಕೆತ್ತಿದಂಥ ಡಿಸೈನ್ ಎಲ್ಲ ಪ್ಲಾಸ್ಟರ್ನೊಳಗಡೆ ಮಾಡಿದಂಥ ಡಿಸೈನ್ ಇದು. ಈಗ ನಾವೇನು ಲಾಂಬಿ ಪ್ಲಾಸ್ಟರ್ ಅಂತ ಈಗಿನ ಕಟ್ಟಡಕ್ಕೆ ಮಾಡ್ತೀವಲ್ಲ, ಸೊ ಅದೇ ಥರ ಕಲ್ಲದು ಕಲ್ಲಿನ ಮ್ಯಾಗ ಪ್ಲಾಸ್ಟರ್ ಮಾಡ್ಯಾರ, ಆ ಪ್ಲಾಸ್ಟರ್ನಾಗ ಇದು ಡಿಸೈನ್ ಮಾಡ್ಯಾರ. Fully plaster design. ಇದು ಆ್ಯಕ್ಚುಲಿ ಫುಲ್ ಪ್ಲಾಸ್ಟರ್ ಆಗಿದ್ದು ಕಿತ್ತೈತೆಗ ಪೂರಾ ಬಿಲ್ಡಿಂಗ್ ಆಗ ನೋಡ್ರಿ, ಕಾಣುತ್ತೆ ನೋಡಿ ನಿಮ್ಗೆ. ಇದು ಕಲ್ಲು, ಈ ಕಲ್ಲಿನ ಮ್ಯಾಗ ಮಾಡಿದಾಗಂತ ಪ್ಲಾಸ್ಟರ್. ಸೊ ಇದು ಆ್ಯಕ್ಚುಲಿ ಏನಪ್ಪ ಅಂತಾರೆ, ಇಲ್ಲಿ ನೋಡ್ರಿ, ಇಲ್ಲಿ ಇವಾಗ ಈ ಪೊಸಿಷನ್ ಐತಲ್ಲ, ಉಬ್ಬು ತಗ್ಗು ಅಂಕು ಡೊಂಕು ಅದಾವು. ಬಟ್ ಈ ಪೊಸಿಷನ್ ನೋಡಿ ಎಷ್ಟು ಲೆವೆಲ್ ಮಾಡ್ಯಾರ ಅವ್ರು. ಓಕೆ, ಅದಕ್ಕೆ ಇದನ್ನ ಇಷ್ಟು ಬೇಸ್ಮೆಂಟ್ ಹಾಕೊಂಡ್ರು. ಈ ಬೇಸ್ಮೆಂಟ್ ಮ್ಯಾಗ ಇದನ್ನು ಫುಲ್ ಲೆವೆಲ್ ಮಾಡ್ಕೊಂಡು ಈ ಲೆವೆಲ್ ಮ್ಯಾಗ ಈ ಸ್ಮಾರಕ ನಿರ್ಮಾಣ ಮಾಡ್ಯಾರ.
ಬಟ್ ಇನ್ನೊಂದು ಏನಪ್ಪ ಅಂತಾರೆ, ಇದೇನು ಕಟ್ಟಾರಲ್ಲ ಜಾಗ, ಇದು ಆ್ಯಕ್ಚುಲಿ ತಗ್ಗು ಪ್ರದೇಶನಾಗ ಐತೆ ಅಂತ ಹೇಳ್ತಾರೆ. ಸೊ ಅದಕ್ಕೋಸ್ಕರ ಇದನ್ನು ಜಾಸ್ತಿ ಹೈಲೈಟ್ ಮಾಡೋಕೆ ಹೋಗಲಿಲ್ಲ, ಇದನ್ನು ಬಿಟ್ಟು ಸೀದಾ golgumbaz ಕಟ್ಟಿಸಿದ್ರೆ ಆಮ್ಯಾಗ ಅಂತ ಹೇಳ್ತಾರೆ. ಯಾಕಂತಂದ್ರೆ ಇದೇನೈತಲ್ಲ ಭಾಳ ತಗ್ಗು ಪ್ರದೇಶನಾಗ ಐತಿ, ಇದಕ್ಕೆ ಸಿಕ್ಕಾಪಟ್ಟೆ ಹೈಟ್ ಕಟ್ಟಿಸ್ಬೇಕು. ಈ golgumbaz ಏನು ಕಟ್ಟಾರಲ್ಲ ಅದು ಆಲ್ಮೋಸ್ಟ್ ಹೈಟ್ ಪ್ಲೇಸ್ನಾಗ ಕಟ್ಟಾರ ಅದನ್ನು. ಹಿಂಗಾಗಿ ಆ ಎತ್ತರ ಸ್ಮಾರಕ ಇನ್ನೂ ಇನ್ನೂ ಸ್ವಲ್ಪ ಎತ್ತರವಾಗಿ ಕಾಣುತ್ತೆ. ಸೊ ಮತ್ತು ಈ ತಗ್ಗು ಪ್ರದೇಶನಾಗ ಕಟ್ಟರೆ ಏನಾಗುತ್ತೆ, ಭಾಳ ಹೈಟ್ ಮಾಡ್ಬೇಕಾಗುತ್ತೆ ಅದನ್ನು. ಸೊ ಹಾಗೂ ಇದ್ರ ಮ್ಯಾಗ ಒಂದು ಕತೆ ಹೇಳ್ತಾರೆ. ಈ ಗಿಳಿಗಾಲಿ ಪಾರಳಕ್ಕಾಲಿ ಒಳ್ಳೆ ಮಸ್ತ್ ಮನಿಗಳು ಆಗ್ಬಿಟ್ಟಾವೆ. ಸೊ ಎಲ್ಲಿ ಸುತ್ತಲೂ ನೋಡಿದೆ ನಾನು, ಎಲ್ಲಿ ಸ್ಟೆಪ್ಸ್ ಮಾತ್ರ ಕಾಣಲಿಲ್ಲ, ಮತ್ತು ಸ್ಟೆಪ್ಸ್ ಕಟ್ಸಿದ್ದು ಗುರುತು ಸತ್ಯಕ್ಕೆ ಎಲ್ಲಿ ಸಿಗಲಿಲ್ಲ. ಸೊ ಪ್ರೆಸೆಂಟಾಗಿ ಸಿಕ್ಕಿದ್ದಂದ್ರೆ ಹಿಂಗೆ ನೋಡ್ರಿ, ಕಲ್ಲು ಟಿಕೆಟ್ ಸ್ವಲ್ಪ ಹೈಟ್ ಮಾಡ್ಕೊಂಡ್ರೆ. ಸೊ ಇವ್ರೇನು ಸ್ಟೆಪ್ಸ್ ಅಂತೂ ಕಟ್ಟಿಸ್ಲೇ ಇರೋಕೆ ಸಾಧ್ಯ ಇಲ್ಲ, ಕಟ್ಸಿರ್ತಾರೆ, ಬಟ್ ಎಲ್ಲ ನಾಶ ಆಗಿ ಹೋಗೈತೆ ಅನ್ಸೋದು ಅದು. ಸೊ ಬರ್ರಿ ಇವಾಗ ಇದ್ರ ಒಳಗೆ ಒಂದು ಸ್ವಲ್ಪ ಏನೈತೆ ನೋಡಮ್ಮ. ಮೋಸ್ಟ್ಲಿ ಗೇಟ್ ಹಾಕ್ಯಾರ ಇದ್ರಾಗ. ಸೊ ಇದ್ರಾಗೂ ಗೇಟ್ ಹಾಕ್ಯಾರ. ಸೊ ಏನಪ್ಪ ಅಂತಾರೆ, ಇದನ್ನು ಏನು ಒಳಗೆ ಹೋಗೋಕ್ಕಾಗಲ್ಲ ಅಂತ ಅನ್ಸತೈತಿ. ಸೊ ನೋಡಂಬರ್ರಿ ಹೋಗ್ಬೋದೇನೋ ಅಂತ. ಹ್ಞೂ ಇಲ್ಲಂತೂ ಓಪನ್ ಐತಿ ಕರೆ, ಇಲ್ಲಿ ಹಾಂ ಇಲ್ಲಿ ಓಪನ್ ಐತಿ, ಬಟ್ ಆಗ ಒಳಲಿಂದ ಲಾಕ್ ಮಾಡ್ಯಾರ. ಸೊ ಇದ್ರಾಗೂ ಒಳ ಹೋಗೋಕ್ಕಾಗಲ್ಲ, ಇದಕ್ಕೆಲ್ಲ ಜಾಲಿ ಗೀಲಿ ಹಾಕ್ಯಾರ. ಇಲ್ಲಿ ಸ್ವಲ್ಪ ಜಾಗ ಐತಿ. ಸೊ ಬರ್ರಿ ನೋಡಮ್. ಸೊ ಈಗ ಏನಾತಪ್ಪ ಅಂತಾರೆ, ನಮ್ಮ history ಪ್ರಕಾರ ಈಗ ಒಂದು adil shahi ಸಾಮ್ರಾಜ್ಯದಲ್ಲಿ ಯೂಸುಫ್ ಆದಿಲ್ ಶಾ ಆತು, ಅದಾದಮೇಲೆ ಇಸ್ಮಾಯಿಲ್ ಆದಿಲ್ ಶಾ ಆತು, ಅದಾದಮೇಲೆ ಮಲ್ಲು ಆದಿಲ್ ಶಾ, ಅದಾದಮೇಲೆ Ibrahim Adil Shah one. So Ibrahim Adil Shah one ಕಾಲದಲ್ಲಿ ಇದು ಒಂದೇ ಸ್ಮಾರಕ ನಿರ್ಮಾಣವಾಗಿದ್ದು. ನೆಕ್ಸ್ಟ್ ಏನಪ್ಪ ಅಂತಾರೆ ಅಲಿ ಆದಿಲ್ ಶಾ ಒನ್. ಸೊ ಅವರ ಕೊಡುಗೆಗಳೇನದಾವಲ್ಲ, ಅಲಿ ಆದಿಲ್ ಶಾ ಒನ್ ಅಪಾರ. bijapur ದಾಗ ಅವರು ಕಟ್ಟಿಸಿದ ಸ್ಮಾರಕಗಳು ತುಂಬ ಇದ್ದಾವೆ. ಸೊ ನೆಕ್ಸ್ಟ್ ವಿಡಿಯೋದಾಗ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. Tata, bye bye, take care.